ಇನ್ನು ನೇಕಾರರ ಬಗ್ಗೆ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಹಿಂದೆ ಇಪ್ಪತ್ತು ಯೂನಿಟ್ ಉಚಿತ ಕೊಡಲು ತೀರ್ಮಾನಿಸಲಾಗಿತ್ತು. ಮುಂದೆ ನೇಕಾರರ ಸಮಸ್ಯೆ ನಿವಾರಣೆಗೆ ಕೇಂದ್ರ ಯೋಚನೆ ಮಾಡಿದೆ. ಸಮಸ್ಯೆಗೆ ಶಾಶ್ವತ ಪರಿಹಾರವಾಗಲು ಚಿಂತಿಸಿದ್ದೇವೆ. ಪಕ್ಕದ ರಾಜ್ಯಕ್ಕೆ ಹೋಗಬೇಕಾಗಿಲ್ಲ, ಮಾರುಕಟ್ಟೆಗೆ ಹೋಗಬೇಕಿಲ್ಲ. ನನ್ನ ಮೇಲೆ ವಿಶ್ವಾಸವಿಡಿ, ಮೇಕೆದಾಟು ನಮ್ಮ ನೀರು, ನಮ್ಮ ಹಕ್ಕು ಎಂದು ಪಾದಯಾತ್ರೆ ಮಾಡಿದ್ರು. ಪೇಪರ್ನಲ್ಲಿ ನಮ್ಮ ನೀರು ನಮ್ಮ ಹಕ್ಕು ಎಂದೇಳಿದ್ರು. ಈಗ ನಮ್ಮ ನೀರು ತಮಿಳುನಾಡಿಗೆ ಎಂದು ಪೇಪರ್ನಲ್ಲಿ ಬರೆದುಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸ್ವತಂತ್ರ ಸರ್ಕಾರ ಕೊಟ್ಟಿಲ್ಲ, ಮಂಡ್ಯದಲ್ಲಿ ನಿಲ್ಲಲು ಹಠ ಮಾಡಿ ನಿಲ್ಲಿಸಿದ್ದಾರೆ. ಪ್ರಧಾನಿ ಹೇಳಿಕೆ ಕುಮಾರಸ್ವಾಮಿಯ ಪ್ರಾಮಾಣಿಕತೆ ರಾಜ್ಯಕ್ಕೆ ಸದುಪಯೋಗ ಆಗಬೇಕು ಎಂದಿದ್ದಾರೆ. ಅದು ನಿಜವಾಗಬೇಕಾಗಿದೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನೇಕಾರರ ಸಮಸ್ಯೆ, ನೇಕಾರರು ಒಂದು ಕಾಲಕ್ಕೆ ಹಲವಾರು ಕುಟುಂಬದಲ್ಲಿ ಹಲವಾರು ಕುಟುಂಬದಲ್ಲಿ ನೇಕಾರರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂತು. ಒಂದೇ ನಿಮಿಷ ಅಣ್ಣ.
ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದೇ ನಿಮಿಷ, ಈ ಒಂದೇ ನಾನು ಹೇಳೋದು ನಿಮ್ ನಿಮ್ಮ ನೇಕಾರರು ಹೇಳ್ತೀನಿ ಕೇಳಿ. ಎರಡು ಸಾವಿರದ ನಾಲ್ಕು ಅವತ್ತಿನ ಸರ್ಕಾರದಲ್ಲಿ ಬಾಗಲಕೋಟೆಯಲ್ಲಿ ನೇಕಾರಗಳು ನನ್ನ ಮುಂದೆ ಒಂದು ಒಂದು ಮನವಿ ಇಟ್ಟರು. ಅವತ್ತು ನನ್ನ ಒಂದು ಸರ್ಕಾರ ಗಮನ ಸೆಳೆದ ಹಿನ್ನೆಲೆ ಒಳಗೇನೆ ನಿಮಗೆ ಇಪ್ಪತ್ತು ಎಚ್ ಪಿ ವರೆಗೆ ಫ್ರೀ ವಿದ್ಯುತ್ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಅವತ್ತು ಮಾಡಿಸ್ಕೊಟ್ಟಿದ್ದೆ. ನಾನು ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ. ನಿಮ್ಮ ಕಷ್ಟ ಏನು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಇವತ್ತು ನೇಕಾರರ ಪರಿಸ್ಥಿತಿ, ಇವತ್ತು ಯಾವ ಒಂದು ಸಂಕಷ್ಟಕ್ಕೆ ಒಳಗಾಗಿದ್ದೀರಿ, ಸಾಲಗಾರರಿದ್ದೀರಿ, ಇದೆಲ್ಲವನ್ನ ಸರಿಪಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಹಲವಾರು ರೀತಿಯ ಯೋಜನೆಗಳಿದ್ದಾವೆ. ಆ ಯೋಜನೆಗಳನ್ನ ಇವತ್ತು ಎಫೆಕ್ಟಿವ್ ಆಗಿ ರಾಜ್ಯಕ್ಕೆ ತರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನೀವೇನ್ ಹೇಳ್ತಾ ಇದ್ದೀರಿ, ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ನಿಮ್ಮ ಸಮಸ್ಯೆ ಶಾಶ್ವತವಾದ ಪರಿಹಾರ ಆಗಬೇಕು ಅಂತ ಹೇಳಿ ನಾನು ನಾನು ಒಂದು ಮಾತು ಆಯ್ತಣ್ಣ, ನೀವು ಪಕ್ಕದ ರಾಜ್ಯಕ್ಕೆ ಪಕ್ಕದ ರಾಜ್ಯಕ್ಕೆ ನೀವು ಹೋಗಬೇಕಾಗಿಲ್ಲ. ನಿಮಗೆ ಒಂದು ಮಾತು ಕೊಡ್ತೇನೆ, ಕೇಳೋಣ. ಇಲ್ಲಿ ನಾನು ಇಲ್ಲಿ ಈ ಕಡೆ ಈ ಕಡೆ ಅಲ್ಲಿ ಮಾತಾಡಬೇಡ, ಇಲ್ಲಿ ಮಾತಾಡೋಣ. ಈಗ ನಿಮ್ ಕಷ್ಟ ಏನಿದೆ, ಪಕ್ಕದ ರಾಜ್ಯಕ್ಕೆ ನೀವು ಮಾರ್ಕೆಟಿಗೆ ಹೋಗಬೇಕಾಗಿಲ್ಲ. ಇಲ್ಲೇ ನಿಮ್ಮ ಮನೆ ಬಾಗಿಲಲ್ಲೇ ಮಾರ್ಕೆಟನ್ನು ತಂದು ಕೊಡೋದು ನಮ್ಮ ಜವಾಬ್ದಾರಿ. ನಮ್ಮ ಮೇಲೆ ವಿಶ್ವಾಸ ಇದೆ, ನಮ್ಮ ಮೇಲೆ ವಿಶ್ವಾಸ ಇದೆ. ಅದರಿಂದ ಇವತ್ತು ಇವತ್ತು ಯಾವೊಂದು ಮೇಕೆದಾಟು ಕಟ್ತೀವಿ ಅಂತ ಹೇಳಿ ನಮ್ಮ ನೀರು ನಮ್ಮ ಹಕ್ಕು ಅಂದರು. ಪಾದಯಾತ್ರೆ ಮಾಡಿದ್ರು ಸಂಗಮದಿಂದ ಬೆಂಗಳೂರವರೆಗೆ, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ನನಗೆ ಪೇಪರ್ ಪೆನ್ ಕೊಡಿ ಅಂತ ಕೇಳಿದ್ರು ಕಾಂಗ್ರೆಸ್ ಅಧ್ಯಕ್ಷ. ಪಾಪ ಈ ರಾಜ್ಯದಲ್ಲಿ ಕೊಟ್ಟರು, ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ಪೇಪರು ಪೆನ್ನು ಕೊಟ್ಟರು. ಆ ಪೇಪರು ಮತ್ತೆ ಪೆನ್ ಇಟ್ಕೊಂಡು ನಮ್ಮ ನೀರು ನಮ್ಮ ಹಕ್ಕಿಗೆ ಸೈನ್ ಹಾಕಿದ್ರು, ನಮ್ಮ ನೀರು ತಮಿಳುನಾಡಿಗೆ ಅಂತ ಸೈನ್ ಹಾಕೊಟ್ಟವ್ರೆ. ಈಗ ಯೋಚನೆ ಮಾಡಿ.